ಚಿಕ್ಕಮಗಳೂರಿನಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರ ನಡುವೆ ಗಲಾಟೆ ಆಗಿದೆ. ಮನೆಗೆ ನುಗ್ಗಿ ಶಾಸಕಿ nayana motamma ಆಪ್ತನ ಮೇಲೆ ಹಲ್ಲೆ ಮಾಡಿದ್ದಾರೆ. ಕಾಂಗ್ರೆಸ್ ಕಾರ್ಯಕರ್ತರೇ ಶಾಸಕಿಯ ಆಪ್ತನ ಮೇಲೆ ಹಿಗ್ಗಾಮುಗ್ಗಾ ಹಲ್ಲೆನ ಮಾಡಿರೋದು. ಮಹಿಳೆಯರಿಗೆ ಸೇರಿದಂತೆ ಕೆಲವರಿಗೆ ಬ್ಲಾಕ್ ಮೇಲ್ ಮಾಡಿದಂತ ಆರೋಪ ಇವನ ಮೇಲಿದೆ. ಆಡಿಯೋ ವಿಡಿಯೋ ಇಟ್ಕೊಂಡು ಬ್ಲಾಕ್ ಮೇಲ್ ಮಾಡ್ತಿದ್ದಂತೆ ಇವನು. nayana motamma ಆಪ್ತ ಆದಿತ್ಯ ಹಿಗ್ಗಾಮುಗ್ಗಾ ಹೊಡೆದಿದ್ದಾರೆ. ಆದಿತ್ಯ ಪತ್ನಿ ಪರಿಪರಿಯಾಗಿ ಬೇಡ್ಕೊಂಡ್ರು ಕೂಡ ಮನಸ್ಸು ಇಚ್ಛೆ ಥಳಿಸಿದ್ದಾರೆ. ಆದಿತ್ಯ ವಿರುದ್ಧ ಚಿಕ್ಕಮಗಳೂರು ನಗರ ಠಾಣೆಯಲ್ಲಿ ದೂರು ದಾಖಲಿಸಿದ್ದಾರೆ. ಸದ್ಯ ತುಮಕೂರಿನಲ್ಲಿ ಆದಿತ್ಯನನ್ನ ಬಂಧಿಸಿದ್ದಾರೆ ಪೊಲೀಸರು. nayana motamma ಇದಾರಲ್ವಾ, ಮೂಡಿಗೆರೆಯ ಕಾಂಗ್ರೆಸ್ ಶಾಸಕಿ, ಅವರ ಆಪ್ತ ಇವನು ಆದಿತ್ಯ. ಬ್ಲಾಕ್ ಮೇಲ್ ಮಾಡ್ತಿದ್ನಂತೆ ಆಡಿಯೋ ವಿಡಿಯೋ ಇಟ್ಕೊಂಡು ಹೆಣ್ಮಕ್ಳದೆಲ್ಲ. ಕೆಲವೊಬ್ಬರಿಗೆ ಬೆದರಿಕೆ ಕೂಡ ಹಾಕಿದ್ದ. ಹೀಗಾಗಿ ಮನೆಗೆ ನುಗ್ಗಿ ಅವನಿಗೂ ಆವಾಜ ಹೊಡೆದಾರೆ. ಹೆಂಡತಿ ಬಿಡಿಸ್ಕೊಂಡ್ರು ಕೂಡ, ಹೆಂಡತಿ ಪರಿಪರಿಯಾಗಿ ಬೇಡ್ಕೊಂಡ್ರು ಕೂಡ ಬಿಡದೆ ಹೊಡೆದಿದ್ದಾರೆ.
ನಿನ್ಗೆ ಕನ್ಸ್ ಬಿದ್ದಿಲ್ಲ, ನಿನ್ನ ಅಮ್ಮನ್ ಸುಳ್ಳು ನೀನು ರೆಡಿ ಮಾಡಿ
ಅಕ್ಕ ಇಲ್ಲಿ ಕೇಳು. ಅಕ್ಕ ಇಲ್ಲಿ.
ವರ್ಷ ಸುಳ್ಳು ಮಗನೇ ನೋಡೋಣ.
ಮರ್ಡರ್ ಮಾಡ್ಸಕ್
ಅಣ್ಣ, ಸರಿ ಅಣ್ಣ, ಒಂದ್ ನಿಮಿಷ ತಡಿ ಅಣ್ಣ.
ಅವನು ನಿನ್ನ ಬೇರೆ ಮದುವೆ ಮಾಡಿ ಇಟ್ಕೊಂಡು.
ಅಕ್ಕ ಸುಮ್ನಿರಿ, ಸುಮ್ನಿರಿ, ನಿಮ್ಗೆ ಗೊತ್ತಿಲ್ಲ, ನಿಮ್ಗೆ ಗೊತ್ತಿಲ್ಲ, ಸುಮ್ನಿರಿ. ನಿಮ್ಗೆ ಕನ್ಫರ್ಮ್ ನೀನು ನುಗ್ಸಿದ್ಯಾ ಮನೆಗೆ?
ನೀನು ಕನ್ಫರ್ಮ್ ಮಾಡ್ಕೊಂಡು ಮಾತಾಡ್ಕಣ.
ಅಮ್ಮನ್ ಹೇಳ ಅವ್ರು ಕರ್ಸಿಗ.
ಹೇಳು ಕಣ,
ಅಕ್ಕ,
ಅಣ್ಣ ಪ್ಲೀಸ್ ಪ್ಲೀಸ್ ಅಣ್ಣ,
ನೀನ್ ಮಾತಾಡು.
ಯಾರು?
ಪ್ಲೀಸ್ ಅಣ್ಣ, ಅಣ್ಣ ಪ್ಲೀಸ್ ಅಣ್ಣ, ಅಣ್ಣ ಪ್ಲೀಸ್ ಅಣ್ಣ, ಅಣ್ಣ.
ಏಯ್, ಮರ್ಡರ್ ಮಾಡಿಸ್ತೀಯ? ಅಕ್ಕ,
ನಾವು ನಮ್ ಸ್ವಂತ ಅಣ್ಣ ಅಂತ ಈ ಸೂಳೆ ಮಗ ಮರ್ಡರ್ ಮಾಡ್ಸಕ್ ರೆಡಿ ಮಾಡಿದ್ದಾನೆ.
ಏಯ್, ಮರ್ಡರ್ ಮಾಡಿಸ್ತೀಯ?
ನಿನ್ಗೆ ಕನ್ಸ್ ಬಿದ್ದಿಲ್ಲ, ನಿನ್ನ ಅಮ್ಮನ್ ಸುಳ್ಳು ನೀನು ರೆಡಿ ಮಾಡಿ
ಅಕ್ಕ ಇಲ್ಲಿ ಕೇಳು. ಅಕ್ಕ ಇಲ್ಲಿ.
ವರ್ಷ ಸೂಳೆ ಮಗನೇ ನೋಡೋಣ.